ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಹೋದರ್ಷ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ನಾವು ಬೆಂಗಳೂರಿಂದ ತಿರುಪತಿಗೆ ಪಾದಯಾತ್ರೆ ಹೋಗಿದ್ದು. ಅದರಲ್ಲಿ ಮೊದಲನೇ ದಿನದ ಪಾದಯಾತ್ರೆ ಬೆಂಗಳೂರಿಂದ ಹೊಸಕೋಟೆ ಹೋಗಿದ್ದು ಒಂದೇ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ಮೊದಲನೇ ದಿನ ಪಾದಯಾತ್ರೆ ನಾವು ಬೆಳಿಗ್ಗೆ ಬಿಡ್ತೀವಿ. ಇನ್ನು ಎಲ್ಲ ದಿನ ನಾವು ಬೆಳಗಿನ ಜಾವ ಮೂರು ಗಂಟೆಗೆ ಏಳ್ತೀವಿ. ಎದ್ದು ಮುಖ ತೊಳೆದು ರೆಡಿ ಆಗ್ತೀವಿ. ರೆಡಿ ಆದಮೇಲೆ ನಮ್ಮ ಗುರುಸ್ವಾಮಿಗಳು ಎಲ್ರಿಗೂ ನಾಮ ಹಚ್ತಾರೆ. ನೋಡಿ, ಒಬ್ಬೊಬ್ಬರಾಗಿ ಕೂತು ನಾಮ ಹಚ್ಕೋತಿದ್ದಾರೆ. ನಾಮ ಹಚ್ಚಿದಾದ್ಮೇಲೆ ಎಲ್ರಿಗೂ ಒಟ್ಟಿಗೆ ನಿಲ್ಲಿಸಿ ನಮ್ಮ ಗುರುಸ್ವಾಮಿಗಳು ಪ್ರಾರ್ಥನೆ ಮಾಡಿಸ್ತಾರೆ. ಪ್ರಾರ್ಥನೆ ಆದಮೇಲೆ ಟೀ ಕುಡಿದು ಪಾದಯಾತ್ರೆ ಹೊರಡೋಕ್ಕೆ ಸಿದ್ಧರಾಗ್ತೀವಿ ನಾವು. ಪ್ರತಿ ವರ್ಷ ನಾವು ಧನುರ್ಮಾಸದಲ್ಲಿ ಪಾದಯಾತ್ರೆ ಹೋಗೋದು. ಆ ಟೈಮಲ್ಲಿ ಬೆಳಗಿನ ಜಾವ ತುಂಬಾ ಚಳಿ ಇರುತ್ತೆ. ಅಷ್ಟು ಚಳಿ ಇದ್ದರೂ ನಾವು ನಡಿಬೇಕಾದ್ರೆ ಏನೂ ಗೊತ್ತಾಗೋದಿಲ್ಲ. ಆದರೂ ಕೆಲವರು ಸ್ವೆಟರು, ಜರ್ಕಿನು, ತಲೆಗೆ ಟೋಪಿ ಎಲ್ಲ ಹಾಕ್ಕೊಂಡು ಪಾದಯಾತ್ರೆ ಮಾಡ್ತಾರೆ. ನಾವು ಹುಡುಗರಾದರೆ ತಡ್ಕೊತೀವಿ, ವಯಸ್ಸಾದವ್ರಿಗೆ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವೆಟರ್ ಹಾಕ್ಕೊಬೇಕು.
ಶಂಕ ಊದ್ಬಿಡಿ, ಶಂಕ ಶಂಕ ಊದಿ. ಆಮೇಲೆ ಇದಾದ್ಮೇಲೆ ಅಲ್ಲಿದ್ಯಾ? ಓ ಎಲ್ಲರೂ ಹೇಳ್ರಿ ಶುಕ್ಲಾಂಬರಧರನು ಓಂ ಅಂತ ಮೂರು ಸರಿ ಹೇಳಿ. ಓ
ವರದಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ಶ್ರೀ ಶ್ರೀ ಗುರುವೇ ನಮಃ.
ಓಂ ಕಲ್ಯಾಣಭೂತಗಾತ್ರಾಯ
ಕಾಮಿತಾರ್ಥ ಪ್ರದಾಯಿನೇ ವೆಂಕಟನಾಥಾಯ ಶ್ರೀನಿವಾಸಾಯ ಶ್ರೀ ನಮಃ.
ಶ್ರೀ ಓಂ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ದೇವಿ ನಾರಾಯಣಿ
ನಮೋಸ್ತುತೆ.
ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀ ಕೃಷ್ಣಾಯ ಗೋವಿಂದಾಯ ಗೋಪಿಜನವಲ್ಲಭಾಯ ಪರಾಯ ಪರಮ ಪರಮ ಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರ ಯಂತ್ರ ತಂತ್ರ ಔಷಧಿ ಅಸ್ತ್ರಶಸ್ತ್ರಾಣಿ ಸಂಹಾರ ಸಂಹಾರ ಮೃತ್ಯೋರ್ಮೋಚಯ ಮೋಚಯ ಆಯುರ್ವರ್ಧಯ ವರ್ಧಯ ಶತ್ರು ನಾಶಯ ನಾಶಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತಜ್ವಾಲ ಪರಿದಾಯ ಸರ್ವದಿಕ್ಕಕ್ಷೋಭಾಣಹಾರಾಯ ಹಂ ಫಟ್ ಬ್ರಹ್ಮಾಂಡ ಪರಂ ಜ್ಯೋತಿಷೇ ಸ್ವಾಹ. ಓಂ ಸುದರ್ಶನಾಯ ವಿದ್ಮಹಿ ಮಾ ಜ್ವಾಲಾಯ ಧೀಮಹಿ ತನ್ನೋ ಚಕ್ರ ಪ್ರಚೋದಯಾತ್. ಓಂ ನಮೋ ಭಗವತೆ ಪಂಚವದನಾಯ ಮಹಾಬಲಾಯ ಪ್ರಚಂಡಾಯ ಮಹಾಭೀಮ ಪರಾಕ್ರಮಾಯ ಸಕಲ ಬ್ರಹ್ಮಾಂಡ ನಾಯಕಾಯ ಸಕಲ ಭೂತ ಪ್ರೇತ ಪಿಶಾಚ ಶಾಕಿನಿ ಢಾಕಿನಿ ಯಕ್ಷಿಣಿ ಭೂತನ ಮಹಾಮಾರಿ ಸಕಲ ವಿಘ್ನ ನಿವಾರಣಾಯ ಸ್ವಾಹ. ಸಕಲ ಶತ್ರು ಸಂಹಾರಣಾಯ ಸ್ವಾಹ. ಓಂ ಆಂಜನೇಯಾಯ ವಿದ್ಮಹಿ ಮಾ ಜ್ವಾಲಾಯ ಧೀಮಹಿ ತನ್ನೋ ಚಕ್ರ ಪ್ರಚೋದಯಾತ್. ವೆಂಕಟರಮಣ ಸ್ವಾಮಿ ಪಾದು ಗೋವಿಂದ
ಗೋವಿಂದ.
ಅಲಿವೇಲು ಮಂಗಮ್ಮ ಪಾದು ಗೋವಿಂದ
ಗೋವಿಂದ.
ಪದ್ಮಾವತಿ ರಮಣ ಪಾದು ಗೋವಿಂದ ಲಕ್ಷ್ಮೀ ರಮಣ ಪಾದು ಗೋವಿಂದ
ಗೋವಿಂದ. ಗೋವಿಂದ.
ಏಡುಕೊಂಡಲವಾಡ ವೆಂಕಟರಮಣ ಸ್ವಾಮಿ ಪಾದು ಗೋವಿಂದ ಗೋವಿಂದರಾಜ ಸ್ವಾಮಿ ಪಾದು ಗೋವಿಂದ
ಗೋವಿಂದ. ಗೋವಿಂದ.
ಸ್ವಾಮಿ ಪಾದು ಗೋವಿಂದ
ಗೋವಿಂದ.
ಪುರಾಣ ಸ್ವಾಮಿ ಪಾದು ಗೋವಿಂದ ಶ್ರೀಮನ್ನಾರಾಯಣ ಪಾದು ಗೋವಿಂದ ಅಲಿವೇಲು ಮಂಗಮ್ಮ ಪಾದು ಗೋವಿಂದ ಪದ್ಮಾವತಿ ರಮಣ ಪಾದು ಗೋವಿಂದ ಲಕ್ಷ್ಮೀ ರಮಣ ಪಾದು ಗೋವಿಂದ ಶ್ರೀದೇವಿ ಭೂದೇವಿ ರಮಣ ಪಾದು ಗೋವಿಂದ ಗರುಡ ವಾಹನ ರಮಣ ಪಾದು ಗೋವಿಂದ ಆಂಜನೇಯವರದ ಪಾದು ಗೋವಿಂದ ಮಂಗಲಪ್ರಾಯ ಸ್ವಾಮಿ ಪಾದು ಗೋವಿಂದ ಸಂಪಂಗಿರಾಮ ಸ್ವಾಮಿ ಪಾದು ಗೋವಿಂದ ಪಗಧಾಮ ಸ್ವಾಮಿ ಪಾದು ಗೋವಿಂದ ಸತ್ಯನಾರಾಯಣ ಸ್ವಾಮಿ ಪಾದು ಗೋವಿಂದ ಬಂಗಾರಗಿರಿವಾಸ ಪಾದು ಗೋವಿಂದ ಆಪದ್ ಬಾಂಧವ ರಮಣ ಪಾದು ಗೋವಿಂದ ಶ್ರೀಮನ್ನಾರಾಯಣ ಪಾದು ಗೋವಿಂದ ಲಕ್ಷ್ಮೀ ನರಸಿಂಹಸ್ವಾಮಿ ಪಾದು ಗೋವಿಂದ ವಿಶ್ವರೂಪಿಂಟಾಚಲಪತಿ ಪಾದು ಗೋವಿಂದ
ಗೋವಿಂದ. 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 ಗೋವಿಂದ.
ಗೋವಿಂದ
ಗೋವಿಂದ.
ಗೋವಿಂದ
ಗೋವಿಂದ.
ಗೋವಿಂದ ಗೋವಿಂದ.
ಗೋವಿಂದ. ಗೋವಿಂದ.
ಸಭ್ಯಂ ಪೋಪಡ್ಯಾಕ ಬಾ, ಪೋಪಡ್ಯಾಕ ಬೈ ಸಭ್ಯನ.
ಪ್ರಾರ್ಥನೆ ಮುಗಿದ ಮೇಲೆ ಪಾದಯಾತ್ರೆ ಹೊರಡೋದು ಶುರು ನಮ್ಮದು. ಮೊದಲನೇ ದಿನದ್ದು ಪಾದಯಾತ್ರೆ ನಮ್ಮದು ಬೆಂಗಳೂರಿಂದ ಹೊಸಕೋಟೆ ಇಪ್ಪತ್ತೆಂಟು ಕಿಲೋಮೀಟರ್. ಇದು ಎರಡನೇ ದಿನದ್ದು ಪಾದಯಾತ್ರೆ, ಹೊಸಕೋಟೆಯಿಂದ ಕೋಲಾರಕ್ಕೆ ಹೋಗ್ತೀವಿ. ಎರಡನೇ ದಿನದ್ದು ಪಾದಯಾತ್ರೆ ಒಟ್ಟು ಮೂವತ್ತೆಂಟು ಕಿಲೋಮೀಟರ್ ಆಗುತ್ತೆ. ನಾವು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಶುರು ಮಾಡ್ತೀವಿ ಪಾದಯಾತ್ರೆ. ಎಂಟೂವರೆಗೆ ತಿಂಡಿ ಬರುತ್ತೆ. ಪಾದಯಾತ್ರೆ ಹೋಗೋ ಮಾರ್ಗ ಮಧ್ಯೆ ಎಡಗಡೆಗೆ ಒಂದು ಗಣೇಶನ ದೇವಸ್ಥಾನ ಬರುತ್ತೆ. ಅಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ತಿಂಡಿ ತಿಂತೀವಿ. ತಿಂಡಿ ತಿಂದಾದ ಮೇಲೆ ಮತ್ತೆ ಪಾದಯಾತ್ರೆ ಶುರು ಮಾಡ್ತೀವಿ. ಈ ಗಣೇಶನ ದೇವಸ್ಥಾನ ನಾವು ಹಾಲ್ಟ್ ಆಗಿರ್ತೀವಲ್ಲ, ಅಲ್ಲಿಂದ ಸರಿಯಾಗಿ ಹದಿನೈದು ಕಿಲೋಮೀಟರ್ ಇದೆ. ಈ ಸಾರಿ ನಾವು ಪಾದಯಾತ್ರೆ ಮಾಡೋವಾಗ ಎರಡನೇ ದಿನ ಮಳೆ ಇತ್ತು ತುಂಬಾ. ನಾವು ಎರಡನೇ ದಿನದ ಪಾದಯಾತ್ರೆ ಮಾಡಬೇಕಾದ್ರೆ ಬೆಂಗಳೂರಿಂದ ನಮ್ಮಮ್ಮ ಈಶಾ ಅಮ್ಮ ಕೂಡ ಬಂದಿದ್ದರು. ಅಮ್ಮ ಬೆಂಗಳೂರಿಂದ ಬರಬೇಕಾದ್ರೆ ನನಗೊಂದು ರೇನ್ಕೋಟ್ ತಂದುಕೊಟ್ರು. ಅಮ್ಮ ನರಸಾಪುರದಿಂದ ನಾವು ಹಾಲ್ಟ್ ಆಗೋ ಜಾಗ ಎಮ್ ಆರ್ ಕನ್ವೆನ್ಷನ್ ಹಾಲ್ ಅಲ್ಲಿವರೆಗೂ ನಡೆದ್ರು. ಅಮ್ಮ ಒಟ್ಟು ಹದಿನಾಲ್ಕು ಕಿಲೋಮೀಟ್ರ್ ನಡೆದ್ರು ಎರಡನೇ ದಿನ ಪಾದಯಾತ್ರೆ ನನ್ನ ಜೊತೆ. ಅಮ್ಮ ನರಸಾಪುರ ಬಂದಮೇಲೆ ಅಮ್ಮನ ಜೊತೆ ನಾನು ಲೈವ್ ಮಾಡಿದ್ದೆ ಎರಡನೇ ದಿನ. ಆ ಲೈವಲ್ಲಿ ತುಂಬ ಜನ ಬಂದಿದ್ದರು. ಆ ಲೈವ್ ಬಂದಿರೋರು ಅವತ್ತೇ ಅಮ್ಮನ ನೋಡಿದ್ದು. ಮತ್ತೆ ಮುಂದೆ ವಿಡಿಯೋ ಬರುತ್ತೆ, ಅಮ್ಮ ಗೊತ್ತಾಗುತ್ತೆ ಯಾರು ಅಂತ ನಾನು ಹೇಳ್ತೀನಿ ಮತ್ತೆ ಮುಂದೆ.
ನ್ಯಾಚುರಲ್ ಕಾಡ್ತಾ.
ಗೋವಿಂದ
ಗೋವಿಂದ
ಗೋವಿಂದ ಗೋವಿಂದ.
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ
ಗೋವಿಂದ.
ಎರಡನೇ ದಿನ ಪಾದಯಾತ್ರೆ ಮಾಡಬೇಕಾದ್ರೆ ಅಲ್ಲಲ್ಲಿ ಮಳೆ ಜೋರಾಗಿ ಬರೋದು ನಿಲ್ಲೋದು ಆಗ್ತಾನೇ ಇತ್ತು. ನಾವೆಲ್ಲ ಇಲ್ಲಿ ಒಂದು ಕಡೆ ನಿಂತ್ಕೊಂಡ್ಬಿಟ್ವಿ, ಮಳೆ ಜೋರಾಗಿ ಬರ್ತಾ ಇತ್ತು. ಕೆಲವರು ಜರ್ಕಿನ್ ರೈನ್ ಕೋಟು ಹಾಕ್ಕೊಂಡಿದ್ರು, ಇನ್ನು ಕೆಲವರು ಏನೂ ಹಾಕ್ಕೊಂಡಿರಲಿಲ್ಲ, ಅವರೆಲ್ಲ ಹಿಂದೆ ಉಳ್ಕೊಂಡ್ಬಿಟ್ಟಿದ್ರು. ನಾನು ಪ್ರತಿ ವರ್ಷ ಪಾದಯಾತ್ರೆ ಹೋಗುವಾಗ ಬ್ಯಾಗ್ನಲ್ಲಿ ಒಂದು ಛತ್ರಿ ಇಟ್ಕೊಂಡಿರ್ತೀನಿ. ಈ ವರ್ಷ ಅಮ್ಮ ರೈನ್ ಕೋಟ್ ತಂದುಕೊಟ್ರು ನನಗೆ.
ಟೆಂಪಲ್ ನಾವು ಕಾಡಪ್ಪ ಯಾವ ವರ್ಷ ಕಳಂತೆ ನೋವು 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 ಧರಪ್ಪ ನೋವು ಧರ.
ನಾವು
ನೋಡಿ, ಇಲ್ಲಿ ನಮ್ಮಮ್ಮ ಈಶಾ ಅಮ್ಮ ಇದ್ದಾರೆ. ಕೇಸರಿ ಶಾಲ್ ಹಾಕೊಂಡಿದ್ದಾರಲ್ಲ, ಅವರೇ ನಮ್ಮಮ್ಮ ಈಶಾ ಅಮ್ಮ, ನಮ್ಮಮ್ಮ. ಕೃಷ್ಣ ಅವರು ಸರಿತಾ ಅವರ ಸನ್, ಸರಿತಾ ಅವರು ಕೃಷ್ಣ ಅವರ ಮಮ್ಮಿ. ಇದು ಸತ್ಯ, ಇದು ನಿತ್ಯ, ಇದು ನೇರ, ಇದು ದಿಟ್ಟ ನಿರಂತರ. ನಾನು ಯೂಟ್ಯೂಬ್ನಲ್ಲಿ ಯಾರ ಲೈವ್ ಹೋದರೂ ನನ್ನ ಸಪೋರ್ಟ್ ಮೆಸೇಜ್ ಇದೇ ಇರುತ್ತೆ. ಇಲ್ಲಿ ಸಾಲಾಗಿ ಕೂತಿದ್ದಾರಲ್ಲ ಲೇಡೀಸು, ಇವರೆಲ್ಲ ಪ್ರತಿ ವರ್ಷ ಸೇವೆ ಮಾಡೋಕೆ ಬರ್ತಾರೆ. ಅಡುಗೆ ಮಾಡೋದು, ತರಕಾರಿ ಹೆಚ್ಚಿಕೊಡೋದು, ಊಟ ಬಡಿಸೋದು, ಪ್ರತಿಯೊಂದು ಕೆಲಸ ಮಾಡ್ತಾರೆ. ಅಡುಗೆ ಮಾಡೋಕ್ಕೆ ಭಟ್ರು ಕೂಡ ಬರ್ತಾರೆ ಪ್ರತಿ ವರ್ಷನೂ. ಈಗ ಎಲ್ಲರೂ ಇಲ್ಲಿ ಕೂತಿರೋದು ಮಧ್ಯಾಹ್ನದ ಊಟ ಮಾಡೋಕೆ. ನಾವು ನರಸಾಪುರ ಬಿಟ್ಟು ಸ್ವಲ್ಪ ಮುಂದೆ ಹೋದರೆ ಬೆಂಗಳೂರು ತಿರುಪತಿ ಹೈವೇ ಎಡಗಡೆ ಒಂದು ಹೆಚ್ ಪಿ ಪೆಟ್ರೋಲ್ ಬಂಕ್ ಬರುತ್ತೆ. ಅಲ್ಲಿ ಎಲ್ಲರೂ ಊಟ ಮಾಡ್ತೀವಿ. ಇಲ್ಲೂ ಕೂಡ ನಾವೆಲ್ಲ ಒಟ್ಟಿಗೆ ಕೂತು ಊಟ ಮಾಡೋದು. ಊಟ ಆದಮೇಲೆ ಮತ್ತೆ ಪಾದಯಾತ್ರೆ ಶುರು ಆಗುತ್ತೆ. ಆಮೇಲೆ ಮುಂದೆ ಹೋಗೋರು ಸ್ವಲ್ಪ ಮುಂದೆ ಹೋಗ್ತಾರೆ, ಹಿಂದೆ ಬರೋರು ಹಿಂದೆ ಬರ್ತಾರೆ. ಕೆಲವರು ಎಲ್ಲ ಮುಂದೆ ಬೇಗ ಹೋಗಿ ಹಾಲ್ಟ್ ಆಗ್ತಾರೆ ಡೈರೆಕ್ಟು ನಾವು ಹಾಲ್ಟ್ ಆಗೋ ಜಾಗದಲ್ಲಿ. ನಾನು ಮುಂಚೆ ಪಾದಯಾತ್ರೆ ಶುರು ಮಾಡಿದಾಗ ಎಲ್ಲರಿಗಿಂತ ಮುಂಚೆ ಹೋಗಿ ಹಾಲ್ಟ್ ಆಗ್ತಾ ಇದ್ವಿ. ಈಗ ಆರು ವರ್ಷಗಳಿಂದ ನಾವು ಎಲ್ಲರಿಗಿಂತ ಕೊನೆಯಲ್ಲಿರ್ತೀವಿ. ಯಾಕಂದರೆ ಕೆಲವರು ನಿಧಾನಕ್ಕೆ ನಡೀತಾರೆ, ಆಗೋದಿಲ್ಲ, ಅವ್ರನ್ನ ಕರ್ಕೊಂಡು ಬರೋದು ನಾವು. ಎಲ್ಲರಿಗಿಂತ ಕೊನೆಯಲ್ಲಿ ಐದು ಜನ ಇರ್ತೀವಿ ನಾವು. ನಾನು, ನನ್ನ ಜೊತೆ ನಮ್ಮ ಗುರುಸ್ವಾಮಿ ಅವರ ತಮ್ಮ ನಾರಾಯಣ್ ಅವರು, ಮುನ್ನಾ, ಬಾಬು, ಕುಮರೇಶ್, ನಾವೆಲ್ಲ ಜೊತೆಯಲ್ಲೇ ಇರ್ತೀವಿ ಪ್ರತಿ ವರ್ಷವೂ. ಈ ಸಾರಿ ನಾನು ಅಮ್ಮ ಇಬ್ಬರು ನಡ್ಕೊಂಡು ಹೋದ್ವಿ. ಮಡೇರಹಳ್ಳಿಯಲ್ಲಿ ಆಂಜನೇಯ ದೇವಸ್ಥಾನ ಬರುತ್ತೆ. ಅಲ್ಲಿಂದ ಶುರುವಾಗಿದ್ದು ಮಳೆ. ನಾವು ಹಾಲ್ಟ್ ಆಗೋ ಜಾಗವರೆಗೂ ಮಳೆ ಜೋರಾಗಿ ಬರ್ತಾನೇ ಇತ್ತು, ನಿಂತೇ ಇಲ್ಲ. ಮಳೆಯಲ್ಲಿ ಅಮ್ಮ ಪೂರ್ತಿ ನೆಂದ್ಬಿಟ್ಟಿದ್ರು. ನಾವು ಮುಂಚೆ ಮಡೇರಹಳ್ಳಿಲಿ ಇರೋ ಆಂಜನೇಯ ದೇವಸ್ಥಾನದಲ್ಲಿ ಹಾಲ್ಟ್ ಆಗ್ತಾ ಇದ್ದಿದ್ದು ಹದಿನಾರು ವರ್ಷಗಳಿಂದ. ಈ ವರ್ಷ ಪಾದಯಾತ್ರೆ ಬರೋರು ಜಾಸ್ತಿ ಆಗಿದ್ದಕ್ಕೆ ದೇವಸ್ಥಾನ ಜಾಗ ಸಾಲೋದಿಲ್ಲ ಅಂತ ಕೋಲಾರ ಬೈಪಾಸ್ ಹತ್ರ ಇರೋ ಎಂ ಆರ್ ಕನ್ವೆನ್ಷನ್ ಹಾಲ್ ಛತ್ರದಲ್ಲಿ ಹಾಲ್ಟ್ ಆಗಿದ್ದು. ಮಡೇರಹಳ್ಳಿ ಆಂಜನೇಯ ದೇವಸ್ಥಾನದಿಂದ ಎಂ ಆರ್ ಕನ್ವೆನ್ಷನ್ ಹಾಲ್ ಮೂರು ಕಿಲೋಮೀಟರ್ ದೂರ ಆಗುತ್ತೆ. ನಮ್ಮ ಗುರುಸ್ವಾಮಿಗಳು ಇಪ್ಪತ್ತೇಳು ವರ್ಷಗಳಿಂದ ಮಡೇರಹಳ್ಳಿ ಆಂಜನೇಯ ದೇವಸ್ಥಾನದಲ್ಲೇ ಹಾಲ್ಟ್ ಆಗ್ತಾ ಇದ್ದಿದ್ದು. ಅಮ್ಮ ಎಂ ಆರ್ ಕನ್ವೆನ್ಷನ್ ಹಾಲ್ ಬಂದು ರಾತ್ರಿ ಎಂಟೂವರೆಗೂ ಇದ್ದು ಊಟ ಮಾಡಿ ವಾಪಸ್ ಬೆಂಗಳೂರಿಗೆ ಹೊರಟರು. ಅಮ್ಮ ಕೂಡ ವಿಡಿಯೋ ಮಾಡಿದರು, ಭಟ್ರು ಬಿಸ್ಕೆಟ್ ಬಜ್ಜಿ ಹಾಕಬೇಕಾದ್ರೆ.
ನಾವು ಮಳೆಯಲ್ಲಿ ನೆನ್ಕೊಂಡು ಹೋಗಿದ್ದಕ್ಕೂ ಛತ್ರದಲ್ಲಿ ಭಟ್ರು ಬಿಸಿ ಬಿಸಿ ಬಜ್ಜಿ ಹಾಕ್ತಾ ಇದ್ದಿದ್ದಕ್ಕೂ ತುಂಬ ಚೆನ್ನಾಗಿತ್ತು. ಆ ಚಳಿಗೆ ಬಿಸಿ ಬಿಸಿ ಬಜ್ಜಿ ತಿನ್ನೋಕೆ. ಬಿಸ್ಕೆಟ್ ಬಜ್ಜಿ, ಬಾಳೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಮೂರು ಥರ ಬಜ್ಜಿ ಮಾಡಿದರು ಭಟ್ರು. ಎರಡನೇ ದಿನ ಪಾದಯಾತ್ರೆಯಲ್ಲಿ ಈ ಸಾರಿ ರಾತ್ರಿ ಬೇಗನೆ ಊಟ ಮಾಡಿ ಎಂಟೂವರೆಗೆಲ್ಲ ಮಲ್ಕೊಂಬಿಟ್ವಿ ಎಲ್ಲರೂ. ಪ್ರತಿ ವರ್ಷ ಊಟ ಮಾಡಿ ಮಲ್ಗೋಷ್ಟ್ರಲ್ಲಿ ರಾತ್ರಿ ಹತ್ತುವರೆ ಹನ್ನೊಂದು ಆಗೋದು. ಮತ್ತೆ ಬೆಳಿಗ್ಗೆ ಮೂರು ಗಂಟೆಗೆ ಏಳ್ಬೇಕು ನಾವು ಪಾದಯಾತ್ರೆಗೆ ಮಾಡೋಕೆ. ಬೆಂಗಳೂರಿಂದ ತಿರುಪತಿಗೆ ಒಟ್ಟು ಎಂಟು ದಿನಗಳು ಪಾದಯಾತ್ರೆ ನಮ್ಮದು. ಈ ಭಟ್ರು ಇದೇ ಫಸ್ಟ್ ಟೈಮ್ ಬಂದಿರೋದು. ಇದಕ್ಕಿಂತ ಮುಂಚೆ ಬೇರೆ ಬೇರೆ ಭಟ್ರು ಬರ್ತಾಯಿದ್ರು ಅಡುಗೆ ಮಾಡೋಕೆ. ಈ ವರ್ಷ ಪಾದಯಾತ್ರೆಗೆ ಇವರೇ ಬರ್ತಾರಂತ ಹೇಳ್ತಿದ್ದಾರೆ, ನೋಡಬೇಕು. ಪ್ರಿಯ ವೀಕ್ಷಕರೇ, ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಕಾಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕೊಡಿ. ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ನೋಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ. ಓಂ ನಮೋ ವೆಂಕಟೇಶಾಯ. ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುಂಡರೀಕಾಕ್ಷ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ.